ಯಾರೊಬ್ರು ಕ್ವಶನ್ ಕೇಳಿದಾರೆ ಗುರು, ಏನು ಅಂದ್ರೆ ಅಣ್ಣ ನಿಮ್ new girl friend face reveal ಮಾಡಿ ಅಂತ ಕೇಳ್ತಿದ್ದಾರೆ.
ಗುರು, ಫಸ್ಟ್ ರಿವೀಲ್ ಮಾಡಿ ಫೇಸು. ಯಾಕೆ ಟೆನ್ಷನ್ ಕೊಟ್ಟು ಟೈಮ್ ವೇಸ್ಟ್ ಮಾಡ್ತಿದ್ಯಾ ಅವ್ರದ್ದು?
ಯಾರು ಬೇಜಾರಾಗ್ಬಿಡಿ, ನಾನು ಇವಾಗೆಲ್ಲ ರಿವೀಲ್ ಮಾಡಕ್ ಹೋಗಲ್ಲ. ಯಾಕೆ ಅಂದ್ರೆ
ಯಾಕೆ ಗುರು, ಏನಾಯ್ತು?
ಟ್ರೋಲ್ ಆಗ್ಬಿಡುತ್ತೆ. ಮತ್ತೆ ಇನ್ನೊಂದು ಭಯ ಏನಂದ್ರೆ ಅವ್ರಿಗೂ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಲ್ವಾ?
ಹೌದು ತಗೋ, ಮತ್ತೆ ಬೀಜ ಗೀಜ ಹೆಚ್ಚಿಕೊಂಡು ಸತ್ತೋದ್ರೆ ಏನ್ ಮಾಡ್ತೀಯಾ?
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸೊ ಅದಕ್ಕೆ ನಾನು ಈ ಮಂತ್ ಈ ಮಂತ್ ಅಲ್ಲಿ ರಿವೀಲ್ ಮಾಡೋಣ ಅನ್ಕೊಂಡಿದೀನಿ. ಇಲ್ಲಾಂದ್ರೆ ನೆಕ್ಸ್ಟ್ ಮಂತ್ ಪಕ್ಕ ರಿವೀಲ್ ಮಾಡ್ತೀನಿ. ಅವಾಗ ಬೇಕಾದ್ರೆ
ಇವನ್ ಯಾವನ್ ಗುರು ಸೆಡೆ, ರಿವೀಲ್ ಅಂತೆ, ನೆಕ್ಸ್ಟ್ ಮಂತ್ ಅಂತೆ, ಸೊಂಟಗ್ ರಿಬ್ಬನ್ ಕಟ್ಟೆ ನಾನು ಎಳಿಬೇಕಂತ ಇದೀಯಾ?
ಯಾವ ಇವು ಇವೆಲ್ಲ?
ಯಾರು ಬೇಜಾರಾಗ್ಬಿಡಿ.
ನಾವೇನಕ್ ಬೇಜಾರಾಗೋಣ ಗುರು? ನಾವೇನ್ ನೀನ್ ರಿವೀಲ್ ಮಾಡ್ತೀಯ ಅಂತ ಕಾಯ್ಕೊಂಡು ಕುಂತೀವ? ಮುಕ್ಕುಳ್ಯಾರ ಕೆಲಸ ಇದೆ ಇಲ್ಲಿ. ಇವನ್ ಯಾವನ್ ಗುರು ಒಂದ್ ಸೆಡೆ?
ನಾನು ಅದನ್ನೇ ಹೇಳೋದು, ಅವ್ರ ಬಗ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡಲ್ಲ, ಇಷ್ಟೇ ಅವ್ರ ಬಗ್ಗೆ.
ಇವ್ನ ಯಾವನ ಸೆಡೆ ನನ್ ಮಗ?
ಅಣ್ಣ, ನಿಮ್ ಲವರ್ ನೇಮ್ ಯಾವಾಗ ರಿವೀಲ್ ಮಾಡ್ತೀರಾ ಮತ್ತೆ ನಿಮ್ಮ ನಿಮ್ಮ ಲವರ್ದು ಫೋಟೋ ಯಾವಾಗ ರಿವೀಲ್ ಮಾಡ್ತೀರಾ? ಹೇಳ್ತಿದ್ದೀನಲ್ಲ, ಬರೀ ಇದೇ ಕ್ವಶನ್ ಕೇಳಿದ್ದೀರಾ, ಹೇಳಿ ಹೇಳಿ ಸಾಕಾಗಿದೆ.
ಅಣ್ಣನ್ಗೆ ಹೇಳಿ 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 ಸಾಕಾಗಿದೆ, ಬೋರ್ ಬಂದು ಹೋಗಿದೆ. ಅದಕ್ಕೋಸ್ಕರ ನಮಗೆ ಹಿಡ್ಕೊಂಡು ಜಗ್ತಿದ್ದಾನಿಲ್ಲಿ.
ಅಷ್ಟೇ.
ನಿಮ್ಮ ಹಳೆ ಲವರ್ ಕೀರ್ತಿಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡಿ.
Come on, three two one start, ಹಾಡು.
ಎರಡು ಜರೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ.
ನನ್ ಬಿಟ್ಟು ಇವಾಗ ಬೇರೆ ಹತ್ರ ಹೋಗಿ ದೊಡ್ಡ ತಾತ ತರ ಇದ್ದಾಳೆ. ಥೂ, ಅವಳ ಅಮ್ಮನ ಮಿಂಡ್ರೆ ಗುಡ್ದವಳು.
ಹೌದು, ನಿನ್ನ ಪ್ರಕಾರ ಇವಾಗ ಹೇಳೋಕ್ ಬಂದ್ರೆ ಅವಳು ನಿನ್ ಜೊತೆ ಇದ್ದು ಆಮೇಲೆ ಹೋದವಳು, ಅವಳು ಹುಡ್ದವಳು. ನೀನು ಎಂಟು ಒಂಬತ್ತು ಹದಿನೇಳ.
ಯಾರೊಬ್ಬರು ಅಣ್ಣ ಕ್ವಶನ್ ಕೇಳಿದಾರೆ ಗುರು, ಏನು ಅಂದ್ರೆ ಬ್ರೋ ನಿಮ್ ಕಿಪ್ಪಿ ಎಕ್ಸ್ ಗರ್ಲ್ ಫ್ರೆಂಡ್ ಮತ್ತೆ ಸಾರಿ ಕೇಳ್ಕೊಂಡ್ ಬಂದ್ರೆ ಅಕ್ಸೆಪ್ಟ್ ಮಾಡ್ತೀರಾ?
ಗುರು ಗುರು ಗುರು, ಈ ವಿಷಯ ನಾನು ಹೇಳ್ತೀನಿ. ಇಲ್ಲ ಗುರು, ಇವನು ಅಲ್ಲಿಗೆ ಹೋಗೋದಲ್ಲ, ಆಕಿ ಇವನ ಹತ್ರನೇ ಬರೋಲ್ಲ ಫಸ್ಟ್ ಆಫ್. ಯಾಕಂದ್ರೆ ಹಲ್ಕಟ್ ಹಲ್ಕಟ್ ಬೈದ್ಬಿಟ್ಟದಾನೆ. ಇವಾಗಂತೂ ಬರೋದು ಕಷ್ಟ, ಬಹಳ ಕಷ್ಟ. ನೋಡ್ಬೋದು ಗಾಯ್ಸ್.
ನಾವು ಫಸ್ಟ್ ಜಗಳ ಆಡ್ಕೊಂಡು ಸ್ವಲ್ಪ ದೂರ ಆಗಿದ್ವಿ. ಇವಾಗ ಜಸ್ಟ್ ಒಂದ್ ತ್ರೀ ಮಂತ್ ಆದ್ಮೇಲೆ ನಾವು ಮತ್ತೆ ಒಂದಾಗಿದೀವಿ. ಇದಕ್ಕೆ ಏನಾರು ಹೇಳ್ತೀಯಾ? ಮತ್ತೆ ನಮ್ ಬಗ್ಗೆ ನೆಗೆಟಿವ್ ಮಾತಾಡ್ತಿದ್ದಾರೆ ಇವಾಗ ಒಂದಾಗಿದ್ದಕ್ಕೆ, ಇದ್ರ ಬಗ್ಗೆ ಏನ್ ಹೇಳ್ತೀಯ ನೀನು?
ಚಪ್ಲಿ ಗಿಪ್ಲಿ ತಗೊಂಡು ಹೊಡೆದ್ಬಿಡು ಬಾ, ನಾವೇನು ಚೂತಿಯಾನ? ಯಾವನ್ಗಿವ್ರು ಸೆಡೆ? ಮೊದಲು ಹಲ್ಕಟ್ ಹಲ್ಕಟ್ ಬೈತಾನೆ, ಆಮೇಲೆ ಮತ್ತೆ ಮೂರು ತಿಂಗಳ ಬಿಟ್ಟು ಮತ್ತೆ ಹೋಗಿ ಒಕ್ಕೊಂತಾನೆ.
ಇದ್ರ ಬಗ್ಗೆ ನಾನು ನೆಗೆಟಿವ್ ಮಾತಾಡೋರಿಗೆ ಏನು ಹೇಳಕ್ ಹೋಗಲ್ಲ.
ಏನು ಹೇಳಕ್ ಹೋಗಲ್ಲ. ಇಷ್ಟೆಲ್ಲ ಭರತನಾಟ್ಯ ಆಡಿ ಏನು ಹೇಳಕ್ ಹೋಗಲ್ಲ. ಜನರ ಮೇಲೆ ಇವರು ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ, ನಾನು ಇವ್ರ ಬಗ್ಗೆ ಏನು ಹೇಳಕ್ ಹೋಗಲ್ಲ ಅಂತ ನಾಟಕ ಮಾಡ್ತಿದ್ದಾಳೆ ಕಿಪ್ಪಿ ಕೀರ್ತಿ.
ಕಿಪ್ಪಿ ಅದೇನೋ ಕೇಳ್ತೀನಿ ಅಂದಲ್ಲ, ಇವಾಗ ಕೇಳು ಕಿಪ್ಪಿ.
ನನ್ನ ಮೇಲೆ ಕವಿತೆ ಹೇಳ್ತೀನಿ ಅಂತ ಹೇಳಿದಲ್ಲ ಬೇಬಿ.
ಹೌದಾ ಮುದ್ದು, ಕವಿತೆ ಹೇಳ್ತೀನಿ ಅಂತ ಹೇಳಿದ್ನ ನಾನು?
ಹೌದು.
ಯಾವಾಗ ಹೇಳಿದೆ ಹೇಳು?
ಇವಾಗ ಹೇಳ್ಬೇಕು, ನನಗೋಸ್ಕರ ನೀನು ಡೆಡಿಕೇಟ್ ಮಾಡ್ಲೇಬೇಕು. ಯಾರ್ಯಾರಿಗೋ ಮಾಡ್ತೀಯಾ?
ಹೌದಾ, ನಿಂಗೋಸ್ಕರ ಮಾಡ್ಬೇಕಾ? ಸರಿ ಮಾಡ್ತೀನಿ. ಲೇ ಚಿನ್ನ, ನೀನ್ ಬಿಟ್ಟೋದ್ರೆ ಏನಂತೆ ಬಾಯಳ್ಳಿ ಆ ಹೇಳಕ್ ತುಂಬಾ ಜನ ಕಾಯ್ತಿದಾರೆ ಕಣಲ್ಲಿ, ಕಳಿಸ್ಕೊಳ್ಳಿ ಚಿನ್ನಾಲಿ.
Thank you baby.